ಮುಂದೆ ಕಲ್ಯಾಣಿ ಇದೆ, ಅಲ್ಲಿ ಕುತ್ಕೊಂಡಿದ್ದಾರೆ. ಆ ಹನುಮಾನ್ ಇಲ್ಲಿ ತಪಸ್ಸು ಮಾಡಬೇಕು ಅಂತ ಬಂದಿದ್ದಾರೆ. ತಪಸ್ಸು ಮಾಡಬೇಕು ಅಂತ ಬಂದಾಗ ಹನುಮಾನ್ನ ಶ್ರೀರಾಮಚಂದ್ರಮೂರ್ತಿ ಕರೆದಿರೋದು. ಅವತ್ತೊಂದು ದಿವಸ ರಾಮ ಲಕ್ಷ್ಮಣ ಆಂಜನೇಯ ಸೀತಾ ಸಮೇತ ಮೇಲ್ಕೋಟೆಲೆಲ್ಲ ಹೇಗಾಗುತ್ತೆ ಉತ್ಸವ, ಆ ರೀತಿ ಉತ್ಸವ ಆಗುತ್ತೆ.
ನಮಸ್ತೆ, welcome to Bhavaloka. ಇವತ್ತು ನಾವು ಒಂದು ವಿಶೇಷವಾದ ಸ್ಥಳಕ್ಕೆ ಬಂದಿದ್ದೇವೆ.
ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬರಬೇಕು ಅಂತ ಮಗ ಸುಮಾರು 2-3 ವಾರದಿಂದ ಆಯ್ತು ಹೇಳೋದು. ಹಾಗೆ ನನಗೊಬ್ಬರು ನನ್ನ ಪರಿಚಯದವರು ಹೇಳಿದ ಹಾಗೆ ಗುಂಡಾಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಚೆನ್ನಾಗಿದೆ ಅಂತ ಹೇಳಿದ್ರು. ಹಾಗೆ ಅದನ್ನು ನೋಡುವ ಅಂತ ಮ್ಯಾಪಲ್ಲಿ ಹಾಕೊಂಡು ಬಂದ್ವಿ. ಇದು Kanakpura ದ ರಾವಗೂಡ್ಲು ಅಂತ ಹೇಳುವ ಹಳ್ಳಿಯಲ್ಲಿ ಇರುವಂತಹ ಒಂದು ದೇವಸ್ಥಾನ. ಅಲ್ಲಿ ಈಗ ನಮ್ಮ ಅರ್ಚಕರು ಹೇಳಿದ ವಿವರವನ್ನು ನಮ್ಮ ಚಾನಲಲ್ಲಿ ಈಗ ಕಂಟಿನ್ಯೂ ಮಾಡ್ತೇವೆ.
ಶ್ರೀನಿವಾಸ ಮೂರ್ತಿ ಅಂತ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ರಾಮಾನುಜಾಚಾರ್ಯಾಯ ನಮಃ, ನಮೋ ನಮಃ. ಇಲ್ಲಿನ ಒಂದು ಮಹಿಮೆ ಏನಂದರೆ, ಇದು ಚಂಪಕಧಾಮ ಅರಣ್ಯ ಅಂತ ಹೆಸರು. ಇದೆಲ್ಲ ದೊಡ್ಡ ಕಾಡಿದು ಚಂಪಕಧಾಮ ಅರಣ್ಯ ಅಂತ. ಅದಕ್ಕೋಸ್ಕರ ಬನ್ನಾರಘಟ್ಟದಲ್ಲಿ ಚಂಪಕಧಾಮ ಸ್ವಾಮಿ ಇರೋದು. ಶ್ರೀರಾಮಚಂದ್ರಮೂರ್ತಿ ವನವಾಸಕ್ಕೆ ಬಂದಾಗ ಮುಂದೆ ಕಲ್ಯಾಣಿ ಇದೆ, ಅಲ್ಲಿ ಕುತ್ಕೊಂಡಿದ್ದಾರೆ. ಆ ಹನುಮಾನ್ ಇಲ್ಲಿ ತಪಸ್ಸು ಮಾಡಬೇಕು ಅಂತ ಬಂದಿದ್ದಾರೆ. ತಪಸ್ಸು ಮಾಡಬೇಕು ಅಂತ ಬಂದಾಗ ಹನುಮಾನ್ನ ಶ್ರೀರಾಮಚಂದ್ರಮೂರ್ತಿ ಕರೆದಿರೋದು. ಹನುಮಾನ್ ಅಂದ ತಕ್ಷಣ ಅವರು ಹೋಗ್ತಾ ಇರೋದು. ಅವರು ತಪಸ್ಸಿಗೆ ಕೂತಿರೋದಲ್ಲ, ಅದು ರಾಮದೇವರು ಕೂಗಿದ ತಕ್ಷಣ ಹನುಮಾನ್ ಅಂದ ತಕ್ಷಣ ಪ್ರಭು ಅಂತ ಹೋಗ್ತಾ ಇದ್ದಾರೆ. ಅದು ಕೆತ್ತನೆ ಮಾಡಿರೋದಲ್ಲ, ಅದು ಸ್ವಯಂ ಸ್ವಾಮಿ ಮೂಡಿರೋದು. ಇದು ನಂದು 6ನೇ ಜನ್ರೇಷನ್ ತಲೆ, ಒಂದು 6ನೇ ಜನ್ರೇಷನ್ ತಲೆ ನಂದು. ನಮ್ಮ ತಾತ ಅವರ ತಾತ ಅವ್ರ ತಂದೆ ಪೂಜೆ ಮಾಡ್ತಾ ಇದ್ದಿದ್ದು. ಆಗ ಅವರ ಕನ್ಸಲ್ಲಿ ಬಂದು ಹೇಳಿದ್ದು, ನಾನಿಲ್ಲಿ ನಿಲ್ಲಿಸಿದ್ದೀನಿ ಬಾಪ್ಪ, ಇಲ್ಲಿ ಶ್ರೀರಾಮಚಂದ್ರಮೂರ್ತಿ ಕೂತಂಥ ಜಾಗ, ನಿಂತಂಥ ಜಾಗ, ಇಲ್ಲಿ ಪೂಜೆ ನಡೀಲಿ ಅಂತ ಹೇಳಿದಾಗ ಬಂದು ನೋಡಿದಾಗ ಗುಂಡ ಹೈಟಿಗೆ ನಿಂತಿದ್ರಂತೆ. ಆಗ ನನಗೆ ಭಯ ಆಗುತ್ತೆ ಅಂತ ಸೈಡ್ ನಿಂತ್ಕೊಂಡಾಗ ನಾನು ಚಿಕ್ಕದಾಗಿ ಕಾಣಿಸ್ತೀನಿ ಅಂತ ಹೇಳಿದ್ರಂತೆ ಸ್ವಾಮಿ. ಅದಕ್ಕೋಸ್ಕರ ಚಿಕ್ಕದಾಗಿ ಸ್ವಾಮಿ ಮೂಡಿದ್ದಾರೆ. ಅವಾಗ ನಾನು ಹೇಗಪ್ಪ ಬರಲಿ ಅಂತ ಹೇಳಿದಾಗ ನಮ್ಮ ಅರ್ಚಕರಿಗೆ ಭಗವಂತ ಒಂದು ಹುಲಿ ಕೊಟ್ಟಿದ್ರಂತೆ. ಹುಲಿ ಮೇಲೆ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಾ ಇದ್ದಿದ್ದು. ಮಾರ್ನಿಂಗು ಬಂದು ಇಲ್ಲಿ ಗ್ರಾಮದ ಹತ್ರ ಬಂದು ಗುಂಡ ಅಂತ ಕೂಗಿದ ತಕ್ಷಣ ಅದ್ರ ಹೆಸರು ಗುಂಡ ಅಂತ. ಯಾಕೆಂದರೆ ಅವ್ರು ಗುಂಡೇಲಿ ಸ್ವಯಂ ಮೂರ್ತಿ ಉದ್ಭವ ಆಗಿರೋದ್ರಿಂದ ಆ ಹುಲಿಗೆ ಗುಂಡ ಅಂತ ಕೂಗಿದ್ರೆ ಬರೋದಂತೆ. ಮನೆ ಹತ್ರ ನಿಂತ್ಕೊಂಡು ಬಂದು ಊರ ಹತ್ರ ಒಂದು ಹತ್ತಿ ಮರ ಇತ್ತು, ಅಲ್ಲಿಂದ ಅರ್ಚಕರನ್ನ ಕರ್ಕೊಂಡು ಇಲ್ಲಿ ತಂದು ಬಿಡೋದಂತೆ. ವಿಶೇಷ ಕರ್ಕೊಂಡು ಮತ್ತೆ ಸಾಯಂಕಾಲ 5:30ಗೆ ಗುಂಡ ಅಂತ ಕೂಗಿದ್ರೆ ಮತ್ತೆ ಇಲ್ಲಿಂದ ಬಂದು ಒಂದು ವಿಶೇಷ ಇನ್ನೊಂದು ಏನಂದರೆ ದೊಡ್ಡ ಕೊಳಗ, ಒಂದು ಕೊಳಗ ಇತ್ತಂತೆ. ಇಲ್ಲಿ ವೆಜ್ಜು ಇಲ್ಲಿ ಎಲ್ಲ ವೆಜ್, ಅದಕ್ಕೆ ರಸಾಯನ, ಕಜಾಯದ ರಸಾಯನ ಅವಾಗೂ ಇವಾಗೂ ಮಾಡ್ತಾಯಿದ್ದು ನೋಡಿ. ಈಗೂ ಇದೆ ಪ್ರಸಾದ, ಸಾಯಂಕಾಲದವರೆಗೂ ಇದೆ ಪ್ರಸಾದ ಇರುತ್ತೆ. ಅದ್ರಲ್ಲಿ ಅಷ್ಟು ತುಂಬಿ ಗುಂಡ ಅಂತ ಕೂಗಿದ್ರೆ ಅದು ಒಂದು ಕೊಳಗನ ಫುಲ್ ತಿನ್ಕೊಳ್ಳೋದಂತೆ. ಆಗ ಫುಲ್ಲು ತಿನ್ಕೊಂಡು ಅದು ಆಮೇಲೆ ಹೋಗೋದಂತೆ. ಅದನ್ನು ಆ ಹುಲಿನ ಆ ಕೊಳಗದ ತುಂಬ ಏನಿದೆ ಪ್ರಸಾದನ ಅದು ಸ್ವೀಕರಿಸಿ ತಿಂದಾದಮೇಲೆ ಮತ್ತೆ ಅರ್ಚಕನ ತಗೊಂಡೋಗಿ ಬಿಡೋದಂತೆ. ಅದು ನನ್ನ 6ನೇ ಜನ್ರೇಷನ್, ಅದರಿಂದ ಅದೇ ರೀತಿ ನಡ್ಕೊ ಬರ್ತಾ ಇದೆ. ಸ್ವಾಮಿ ಹೇಳಿದ್ರಂತೆ ನಮ್ಮ ತಾತ ಅವ್ರ ತಾತನಿಗೆ, ನೋಡಪ್ಪ ಇವತ್ತು ಕಾಡಾಗಿದೆ, ನಾಳೆ ನಾಡಾಗುತ್ತೆ, ನಿಮ್ಮ ವಂಶ ಅಭಿವೃದ್ಧಿ, ನಿಮ್ಮ ವಂಶದ ಅಭಿವೃದ್ಧಿ, ನಿಮ್ಮ ವಂಶ ಏನಿದೆ ಅದೇ ರೀತಿ ಪೂಜೆ ಮಾಡ್ಕೊಂಡು ಹೋಗ್ತಾ ಇರ್ತೀರ, ನಾನು ನಿಮಗೆ ನಿಮ್ಮ ವಂಶ ಅಭಿವೃದ್ಧಿ ಮಾಡ್ಕೊಂಡು ಬರ್ತೀನಿ ಅಂತ. ಇವತ್ತೊಂದು ದಿವಸ ಅವತ್ತು ನಾನು ಕಂಡಂಗೆ ಚಿಕ್ಕ ಹುಡುಗನಲ್ಲಿ ಅಮ್ಮಮ್ಮ ಅಂದರೆ ಒಂದು 6 ಜನ 7 ಜನ ಪೂಜೆಗೆ ಬರೋರು. ಇವತ್ತು ನೂರಾರು ಜನ ಬರ್ತಾರೆ. ಒಂದ ಎರಡನೇದು ಇನ್ನೊಂದು ಏನಂದರೆ ವಿಶೇಷ ಇಲ್ಲೇನೆಂದರೆ ತುಳಸಿ ಪೂಜೆ ನಡೆಯುತ್ತೆ ಇಲ್ಲಿ. ನವಂಬರ್ಗೆ ತುಳಸಿ ಪೂಜೆ ಆಗುತ್ತೆ. ಆವತ್ತೊಂದು ದಿವಸ ರಾಮ ಲಕ್ಷ್ಮಣ ಆಂಜನೇಯ ಸೀತಾ ಸಮೇತ ಮೇಲ್ಕೋಟೆಲೆಲ್ಲ ಹೇಗಾಗುತ್ತೆ ಉತ್ಸವ, ಆ ರೀತಿ ಉತ್ಸವ ಆಗುತ್ತೆ. ಇದು ಎರಡನೇ ಮೇಲ್ಕೋಟೆ ಅಂತ ಹೇಳಬೇಕು. ಅಷ್ಟು ಜೋರಾಗಿ 2-3 ಸಾವಿರ ಜನ ಸೇರ್ತಾರೆ ಅವತ್ತು. ಭಾಳ ವಿಜೃಂಭಣೆಯಿಂದ ಆಗುತ್ತೆ. ರಾಮಚಂದ್ರ ಮೂರ್ತಿನ ಕ್ಷೀರಾಭಿಷೇಕ ಮಾಡಿ ಉತ್ಸವ ಮಾಡ್ತದೆ, ಕಲ್ಯಾಣಿ ಸುತ್ತ ಉತ್ಸವ ಬರ್ತದೆ. ಆವತ್ತೊಂದು ದಿವಸ ಪ್ರತಿಯೊಂದು ಗ್ರಾಮದವ್ರು, ಈ ರಾವುಗೋಡ್ಲು ಗ್ರಾಮ, ನಟ್ಕೆರೆ ಗ್ರಾಮದವ್ರು ಬಂದಂಥವ್ರಿಗೆ ಊಟದ ವ್ಯವಸ್ಥೆ ಎಲ್ಲ ಮಾಡಿ ಅನ್ನ ಸಮರ್ಪಣೆ ಮಾಡ್ತಾರೆ. ಅಲ್ಲಿ ಬಂದವ್ರಿಗೆ ಯಾರಿಗೂ ಹಾಗೆ ಹೋಗ್ಬಾರ್ದು. ಬೆಳಗ್ಗೆ ಆ ಉತ್ಸವ ಎತ್ತಿದ ತಕ್ಷಣವೇ ಆರಂಭ ಆದರೆ 1 ಗಂಟೆಗೆ ಊಟ ಸ್ಟಾರ್ಟ್ ಆದರೆ ಸಾಯಂಕಾಲ 5:30 6 ಗಂಟೆ ಗಂಟ ಊಟ ಇರುತ್ತೆ. ಊಟ ನಡ್ಸ್ಕೊಂಡು ಹೋಗ್ತಾ ಇರ್ತಾರೆ. ಮತ್ತು ಇಲ್ಲಿ ಏನೇ ಆಗಲಿ ಒಂದು ಹರಕೆ ಮಾಡ್ಕೊತಾರೆ. ಈಗ ನೋಡಿ ಗಂಟೆಗಳ ಹರಕೆ ಮಾಡ್ಕೊಂಡಿದ್ದಾರೆ. ಏನು ಹರಕೆ ಮಾಡ್ಕೊತಾರೆ ಅಂದರೆ ಒಂದು ಸಂತಾನ ಭಾಗ್ಯ ಇರ್ಬೋದು, ಒಂದು ಮ್ಯಾರೇಜ್ ಇರ್ಬೋದು, ಒಂದು ಎಜುಕೇಷನ್ದು ಇರ್ಬೋದು, ಏನೇ ಒಂದು ಅವ್ರದ್ದು ಒಂದು ಪ್ರಾಬ್ಲಮ್ ಇದ್ದಾಗ ಭಗವಂತನ ಹತ್ರ ಸ್ಮರಣೆ ಮಾಡ್ಕೊತಾರೆ. ಆ ನಮ್ಮಪ್ಪನ ಹತ್ರ ಸ್ಮರಣೆ ಮಾಡಿ ಕೇಳ್ಕೊತಾರೆ, ಭಗವಂತ ನನಗೆ ಕಾಪಾಡಪ್ಪ ಅಂದಾಗ ಆ ನಮ್ಮಪ್ಪ ಅವ್ರನ್ನ ತಲೆ ಕಾಯ್ದಿದ್ದಾನೆ, ಅದಕ್ಕೋಸ್ಕರ ಈ ಗಂಟೆಗಳೆಲ್ಲ ಕಟ್ಟಿರೋದು.
ಅದಾದ್ಮೇಲೆ ಬಂದಿಲ್ಲಿ.
ಎಲ್ಲ ಬಂದು ಕಟ್ತಾರೆ. ಅವ್ರು ಅಂದ್ಕೊತಾರೆ ಭಗವಂತ ನನಗೆ ಕಾಯಪ್ಪ ಅಂದಾಗ ಆ ಭಗವಂತ ಇಲ್ಲೊಂದು ಮೈ ಮೇಲೆ ಬರೋದು ಮತ್ತೊಂದು ಇನ್ನೊಂದಿಲ್ಲ ಇಲ್ಲಿ. ಆ ಭಗವಂತನ ನಾವು ಪ್ರಾರ್ಥನೆ ಮಾಡಬೇಕು. ಸ್ವಯಂ ಮೂರ್ತಿ ಆಗಿರೋದ್ರಿಂದ, ಅವ್ರ ಉದ್ಭವ ಆಗಿರೋದ್ರಿಂದ ಇಲ್ಲಿ ಬೇರೆ ಥರದ ಚಟುವಟಿಕೆಗಳಿರಲ್ಲ. ಅವನ್ನ ನಾವು ಸ್ಮರಣೆ ಮಾಡಬೇಕು. ಭಗವಂತನ ಕೇಳಿದಾಗ ಆ ಭಗವಂತ ನಮ್ಮನ್ನು ಕಾಪಾಡ್ಕೊಂಡು ಹೋಗ್ತಾ ಇದ್ದಾನೆ. ಆ ರೀತಿ ಇಲ್ಲಿನ ಒಂದು ಮಹಿಮೆ. ಎರಡನೇದು ಭೀಮನಜ್ಜೆ ಇದೆ ಇಲ್ಲಿ. ಪಾಂಡವರು ವನವಾಸಕ್ಕೆ ಬಂದಿದ್ದಾರೆ. ಬಂದಾಗ ಇಲ್ಲಿ ಆ ಅಸ್ತ್ರನೆಲ್ಲ ಇಟ್ಟಾಗ, ಪಾಂಡವರೆಲ್ಲ ಇಟ್ಟಾಗ ಆ ಲಕ್ಷ್ಮಣಂದು ಬಿಲ್ಲು ಎತ್ಕೊಂಡು ಹೊಡಿಯೋಕೆ ಹೋದ್ನಂತೆ, ಹಂದಿ ಭೇಟಿ ಆಡೋಕೆ ಹೋದ್ನಂತೆ. ಆವಾಗ ಒಂದು ಕಾಲು ಇಲ್ಲಿದೆ, ಎಡಗಾಲು ಬಲಗೈ ಇಲ್ಲಿದೆ, ಬಲಗಾಲು ಎಡಗೈ ನಂದಿ ಬೆಟ್ಟದ ಮೇಲಿದೆ, ಭೀಮನ್ ಅಜ್ಜೆ ಇದೆ. ಅದು ವಿಶೇಷ, ಬಹಳ ವಿಶೇಷ. ಅದು ಕೃಷ್ಣ ಪರಮಾತ್ಮ ಬಂದು ತಡೆದಿದ್ದಾರೆ, ಇಲ್ಲಪ್ಪ ಅದು ಸಾಕು ನಿನಗೆ, ಗದೆನೇ ಸಾಕು ಅಂತೇಳಿ. ಅಷ್ಟು ವಿಶೇಷವಾಗಿ ಇಲ್ಲಿನ ಒಂದು ಮಹಿಮೆ ಅಂದರೆ ಎಷ್ಟೋ ಜನಗಳಿಗೆ ಗೊತ್ತಿಲ್ಲ. ಈಗ ನೋಡಿ ಸಾವಿರಾರು ಜನ ಬರ್ತಾರೆ, ನಿಮ್ಮಂಥ ಸಾವಿರಾರು ಜನ ಬಂದು ಹೋಗ್ತಾ ಇರ್ತಾರೆ. ಆ ಭಗವಂತ ಬಂದಂಥವ್ರಿಗೆ ಯಾರಿಗೂ ಅವ್ರಿಗೆ ಕಾಪಾಡ್ಕೊಂಡು ಅಭಯ ನೀಡ್ಕೊಂಡು ಹೋಗ್ತಾ ಇದ್ದಾನೆ ಮಹಾನುಭಾವ. ಮೊನ್ನೆ ಒಬ್ಬರು ರಾಘವೇಂದ್ರ ಇದರಿಂದ ಬಂದಿದ್ದಾರೆ, ಮಂತ್ರಾಲಯದಿಂದ ಬಂದಿದ್ದಾರೆ. ಭಗವಂತ ನಮಗೇನೋ ಸ್ವಪ್ನದಲ್ಲಿ ಬಂದ, ನಮಗೆ ಭಗವಂತನ ನೋಡಬೇಕು ಅಂತೇಳಿ ಒಂದು ಬುಟ್ಟಿ ಫಲಾರ ತಂದು ಕೊಟ್ಟು ಅನ್ನೋ ಅಪ್ಪನ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಅಷ್ಟು ಪವಿತ್ರ ಈ ಒಂದು ಜಾಗ. ಯಾಕೆಂದರೆ ಸಿಟಿಗೆ ಹತ್ರ ಇದೆ. ಏನಂದರೆ ಇನ್ನೊಂದು ಏನಂದರೆ ಸ್ವಯಂ ದೇವರುಗಳು ರೇರು. ಇಲ್ಲಿರ್ಬೋದು, ಅನಂತ ಪದ್ಮನಾಭ ಇರ್ಬೋದು, ತಿರುಪತಿ ಇರ್ಬೋದು, ಇದೆಲ್ಲ ಕೆಲವು ಜಾಗಗಳಲ್ಲಿ ಮಾತ್ರ ಅವನು ಸ್ವಯಂ ಆಗಿರ್ತಾನೆ. ಅದಕ್ಕೊಂದು ಶಕ್ತಿ ಅನ್ನೋದಿರ್ತದೆ. ಈ ಬೆಂಗಳೂರಲ್ಲಿದೆ ಗುಡಿ ಗೋಪುರಗಳು, ಅದು ಬೇರೆ ಶಕ್ತಿಗಳು, ಸ್ವಯಂ ಮೂರ್ತಿಗಳ ಶಕ್ತಿನೇ ಬೇರೆ. ಇವತ್ತು ಅವರು ಭಗವಾನ್ ರಾಮನ ಜ್ಞಾನದಲ್ಲೇ ಇರ್ತಾರೆ. ಅವರು ರಾಮ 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 ಅಂತ ಹೇಳ್ತಾರೆ ನೋಡಿ. ಆ ಇರೋದ್ರಿಂದ ನಮ್ಮ ತಲಾಂತರದಿಂದ ಕಾಪಾಡ್ಕೊಂಬಂದಿದ್ದಾನೆ. ಆಮೇಲೆ ಅವಾಗಾಗುತ್ತೆ ಎರಡನೇದು ನವಂಬರಲ್ಲಿ ಆದ ತಕ್ಷಣ ಹನುಮನ್ ಜಯಂತಿಲಿ, ಮತ್ತು ಹನುಮನ್ ಜಯಂತಿಲೂ ಅದೇ ರೀತಿ ಸಾವಿರಾರು ಜನ ಸೇರ್ತಾರೆ. ಭಾಳ ಜೋರಾಗುತ್ತೆ, ಆನಂದವಾಗಿ ಆ ಉತ್ಸವ ನಡೆಯುತ್ತೆ, ಆನಂದವಾಗಿ ಊಟಗಳೆಲ್ಲ ನಡೆಯುತ್ತೆ. ಎಲ್ಲ ಸುತ್ತಮುತ್ತ ಗ್ರಾಮದವ್ರು ಕೂಡ ಸೇರಿ ಎಲ್ಲರಿಗೂ ಬಂದಂಥವ್ರಿಗೆ ಪ್ರಸಾದಗಳು ಮಾಡ್ತಾರೆ. ಇಲ್ಲಿ ಯಾರೇ ಬಂದ್ರೂ ಫಲಾರ ಇಲ್ದಿರ ಬರಲ್ಲ. ಸ್ವಾಮಿಗೆ ಫಲಾರ ತರ್ತಾರೆ, ಮತ್ತು ಕಜಾಯದ ಪ್ರಸಾದ ಮಾಡಿಸ್ಕೊಬರ್ತಾರೆ, ಈ ಒಡೆಯಾರುಗಳಾಗ್ತಾರೆ. ಹೀಗೆ ಭಾಳ ಅವ್ರು ಏನೇನು ಅನ್ಕೊತಾರೆ ಅದೆಲ್ಲ ಮಾಡಿಸ್ತಾ ಇರ್ತಾರೆ. ಆಮೇಲೆ ಶನಿವಾರ ಮಾತ್ರ ಓಪನ್ನು, ಸಾಟರ್ಡೆ ಮಾತ್ರ ಓಪನ್ ಇರ್ತದೆ. ಮಾರ್ನಿಂಗು ಅಭಿಷೇಕ ಇರ್ತದೆ, 5:30ರಿಂದ 6:30 ಗಂಟೆ ಅಭಿಷೇಕ ಇರ್ತದೆ. 6:30 ಮೇಲೆ ಅಲಂಕಾರ ಸ್ಟಾರ್ಟ್ ಮಾಡಿದ್ರೆ 8:30 ಮಹಾಮಂಗಳಾರತಿ ಸ್ಟಾರ್ಟ್ ಆಗುತ್ತೆ. ವಾರ ವಾರ ಅಭಿಷೇಕ ಇದ್ದೇ ಇರುತ್ತೆ ಭಗವಂತನಿಗೆ. ಅದರಲ್ಲೂ ವಿಶೇಷ ಶ್ರಾವಣದಲ್ಲಿ ಭಾಳ ಜೋರಾಗುತ್ತೆ. ಶ್ರಾವಣದಲ್ಲಿ ಜಾತ್ರೆ ಹೇಗಾಗುತ್ತೆ ಅದೇ ರೀತಿ ಆಗುತ್ತೆ. ಇಲ್ಲನ್ನ ಒಂದು ಮಹಿಮೆ. ಅದಕ್ಕೋಸ್ಕರ ಇಲ್ಲಂತ ಬಂದಂಥ ಭಕ್ತಾದಿಗಳು ಒಂದು ಟೈಮ್ ಬಂದವರು ಮತ್ತೆ ಹಿಂದಿರುಗಿ ನೋಡೋರು ಬರ್ತಾ ಇರ್ತಾರೆ. ಯಾಕೆಂದರೆ ಅವನು ಹಂಗೆ ಸೆಳೀತಾ ಇರ್ತಾನೆ. ಬಂದವ್ರಿಗೆ ಯಾರಿಗೇ ಆಗಲಿ ಎಷ್ಟೋ ಕಷ್ಟಗಳಿರೋರು, ಎಷ್ಟೋ ತೊಂದರೆಗಳಿರೋರು ಬಂದು ಇಲ್ಲಿ ನಿವಾರಣೆ ಮಾಡ್ಕೊಂಡಿದ್ದಾರೆ. ಸಂತಾನ ಭಾಗ್ಯ ಇರ್ಬೋದು, ಮ್ಯಾರೇಜ್ ಇರ್ಬೋದು, ಈ ಕೆಲವರು ಈ ಜಮೀನುಗಳಲ್ಲಿ ಬೋರ್ ಹಾಕ್ಸ್ತಾರೆ ನೋಡಿ ಅದಿರ್ಬೋದು, ಈ ಎಜುಕೇಷನ್ ವಿದ್ಯೆದಿರ್ಬೋದು, ಈ ಕೆಲಸಗಳ್ದಿರ್ಬೋದು, ಪ್ರತಿಯೊಂದು ಅಷ್ಟೇ. ಬಂದವರು ಯಾರೋ ನಮ್ಮಪ್ಪನ ಜ್ಞಾನ ಮಾಡಿಕೊಂಡು ಇಲ್ಲಿ ಹೂವು ಕೇಳ್ತಾರೆ, ಹೂವು ಆಗುತ್ತೆ. ಆಗೋದಿದ್ದರೆ ಕೆಲಸ ಆಗೋದಿದ್ರೆ ಹೂವು ಆಗುತ್ತೆ, ಆಗೋದಿಲ್ಲ ಅಂದರೆ ಆಗೋದಿಲ್ಲ. ಅದೊಂದು ಈ ಒಂದು 24-25 ಹಳ್ಳೀಲಿ ಅದೊಂದು ಒಂದು ಶಕ್ತಿ ಇಟ್ಕೊಂಡಿದ್ದಾರೆ. ಇವಾಗ ಎಲ್ಲ ಕಡೆ ಎಲ್ಲ ಸ್ಟೇಟಿಂದ ಬರ್ತಾ ಇದ್ದಾರೆ. ಈಗ ಎಲ್ಲಿಂದ ಕಡೆಯಿಂದ ನೀವು ಹಾಕ್ತಿರಲ್ಲ ಇದನ್ನೆಲ್ಲ ನೋಡಿ, ಕೇರಳ ಎಷ್ಟು ಜನ, ತಮಿಳ್ನಾಡು, ಆಂಧ್ರ ಎಲ್ಲ ಕಡೆಯಿಂದ ಬರ್ತಾ ಇದ್ದಾರೆ. ಭಾಳ ಜನ ಬರ್ತಾ ಇದ್ದಾರೆ. ಅದನ್ನು ನೋಡೋದೇ ಒಂದು ಸಂತೋಷ ನಮಗೆ. ಅದರಲ್ಲೂ ನಾವು ಯಾವುದು ಪೂರ್ವ ಜನ್ಮದ ಪುಣ್ಯ, ನಮ್ಮ ತಾತ ಮಾಡಿರೋವಂಥ ಒಂದು ಸೇವೆ, ಭಗವಂತನ ಒಂದು ಸೇವೆ. ಅವತ್ತು ನೋಡಿ ಏನಿಲ್ಲ, ಇವತ್ತೆಲ್ಲ ವೆಹಿಕಲ್ ಇರ್ಬೋದು. ಅವತ್ತೊಂದು ದಿವಸ ಕಾಡು, ದೊಡ್ಡ ಕಾಡು, ಆ ಕಾಡೊಳಗೊಂದು ಹೂವು ಕಿಟ್ಕೊಂಬಂದು ಸ್ವಾಮಿಗೆ ಇಡಬೇಕಾಗಿತ್ತು. ಅವತ್ತು ಆ ಸೇವೆ ಮಾಡಿರೋದು ಆ ಭಾಗ್ಯ ನಮಗೆ, ಆ ಪರಮಾತ್ಮನ ಮುಟ್ಟೋ ಭಾಗ್ಯ ನಮಗೆ ಸಿಕ್ಕಿದೆ. ಅರ್ಥವಾಯ್ತರ? ಅದೊಂದು ಸಂತೋಷ, ಅದೊಂದು ಭಾಗ್ಯ ನಮಗೆ ಸಿಕ್ಕಿದೆ. ಅದೇ ನಾವು ಧನ್ಯರು ಅಂತ ಹೇಳಬೇಕು. ಅದರಲ್ಲೂ ನಮ್ಮ ತಾಯಿ ಗರುಡ ಪುರಾಣ ಓದ್ತಿದ್ರು. ನಮ್ಮ ತಾಯಿ ಹೇಗೆ ಅಂದರೆ ಪ್ರತಿಯೊಂದೂ ಎಲ್ಲನೂ ಅದ್ರ ಬಗ್ಗೆ ಅಧ್ಯಾಯ ಮಾಡೋರು, ಹೇಗೆ ಏನು ಎತ್ತ ಅಧ್ಯಾಯ ಮಾಡೋರು. ಇದನ್ನೆಲ್ಲ ಕತೆಗಳೆಲ್ಲ ನಮ್ಮ ತಾಯಿಯವರೇ ಹೇಳಿದ್ದು ನನಗೆ. ನಮ್ಮ ತಂದೆ ತಾಯಿ ಕುಣಿಸಿ ಅವ್ರ ತಾತ ಅವ್ರಿಗೆ ಹೇಳ್ತಿದ್ರಂತೆ, ಈಗಪ್ಪ ಇಲ್ಲಿ ಹೀಗೆ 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 ಅಂತ.
ಅದಕ್ಕೋಸ್ಕರ ಈ ಬಂದಂಥವ್ರಿಗೆ ಕೆಲವರು ಸ್ವಾಮಿ ಇಲ್ಲಿಂದ ಏನು ಅಂದಾಗ ನಾವು ಅವ್ರಿಗೆ ಇದರ ಬಗ್ಗೆ ವಿವರವಾಗಿ ಹೇಳ್ತೀವಿ. ಒಂದು ಶಕ್ತಿ ನೀವು ಅಷ್ಟೇ ತುಂಬ ಜನಕ್ಕೆ ಇದು ತೋರಿಸಿ ಹೇಳಿ, ಆ ಭಗವಂತನ ನೀವು ಪಾತ್ರರಾಗಿ ಭಗವಂತ ನೀವು ಎಷ್ಟು ಭಕ್ತಿಯಿಂದ ಅವನ್ನ ಸ್ಮರಣೆ ಮಾಡ್ತೀರೋ ಅವನ್ನ ಅಷ್ಟೇ ರೀತಿ ರಾಮ ಹೆಂಗೆ ಆಂಜನೇಯನ ನಂಬಿದ್ದಾನೆ ಅದೇ ರೀತಿ ನಾವು ಅವನ್ನ ನಂಬಿದ್ರೆ ನಮ್ಮನ್ನು ರಾಮನ್ಕಿಂತ ಹೆಚ್ಚಾಗಿ ಅವನು ಕೈ ಬಿಡೋದಿಲ್ಲ. ಅಷ್ಟು ಗುಣಶೀಲ ಅವನು. ನಮಸ್ಕಾರ. ಇಷ್ಟಿದೆ ನಮ್ಮ ತಾಯಿ ತಂದೆ ಮಾಡಿರುವಂಥ ದಾನ ಧರ್ಮ, ಆ ಪುಣ್ಯ, ನಾವು ಈ ಜಾಗದಲ್ಲಿ ನಿಂತ್ಕೊಳ್ಳೋ ಅಂಥ ಒಂದು ಭಾಗ್ಯ ನಮಗೆ ಸಿಕ್ಕಿದೆ. ಅವರ ಆಶೀರ್ವಾದದ ಜೊತೆಗೆ ಭಗವಂತನ ನಮಸ್ಕಾರ ಮಾಡ್ತಾ ಜೈ ಶ್ರೀರಾಮ್.
ಫ್ರೆಂಡ್ಸ್, ಈಗ ಅವ್ರು ಹೇಳ್ದಂಗೆ ನಾವು ಭೀಮನ ಹೆಜ್ಜೆಯನ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಅವ್ರು ಹೇಳೋ ಪ್ರಕಾರ ಹುಡುಗಿರಲ್ಲಿ ಮಂಡಿ ಊರಿ ನಮಸ್ಕಾರ ಮಾಡಬಾರ್ದು, ಹಾಗೆ ಗಂಡಸರು ಅದನ್ನ ಮುಟ್ಟಿ ನಮಸ್ಕಾರ ಮಾಡಬೇಕು, ಶಕ್ತಿವಂತರಾಗ್ತಾರೆ ಅಂತ. ಅಷ್ಟು ಪವರ್ಫುಲ್ ಈ ಟೆಂಪಲ್. ಹಾಗೆ ಹನುಮಂತನ ಒಂದು ರೋಮಕ್ಕೆ ಸಮ ಅಂತೆ ಭೀಮ. ನೋಡಿ, ಬ್ಯೂಟಿಫುಲ್ ಸನ್ಸೆಟ್. ಇಲ್ಲಿ ನೀವು ಬರಬೇಕು ಈವ್ನಿಂಗ್. ತುಂಬ ಪವಿತ್ರವಾದ ಸ್ಥಳ, ಯಾವುದೇ ಕಾರಣಕ್ಕೂ ಗಲೀಜು ಮಾಡಬಾರ್ದು. ಶನಿವಾರ ಮಾತ್ರ ಓಪನ್ ಇರುತ್ತೆ.
ಮೇಲೆ ಹತ್ತಾರ ಹತ್ತಾರ.
ಇದೇ ನೋಡಿ, ಅವರು ಶ್ರೀನಿವಾಸ ಮೂರ್ತಿಯವರು ಹೇಳಿದ ಕೆರೆ, ಅಂದರೆ ಕಲ್ಯಾಣಿ, ನಾವು ಕೆರೆ ಅಂತ ಹೇಳ್ತೇವೆ.
ಕಲ್ಯಾಣಿ.
ತುಂಬ ಪವಿತ್ರವಾದಂತಹ ಜಾಗ. ಟೈಮ್ ಮಾಡಿಕೊಂಡು ಈವ್ನಿಂಗ್ ಇಲ್ಲಿಗೆ ಬನ್ನಿ. ಸನ್ಸೆಟ್ ಕೂಡ ತುಂಬ ಚೆನ್ನಾಗಿದೆ, ಅದನ್ನು ನೋಡಬೇಕು. ಹಾಗೆ ಹನುಮಂತನ ದರ್ಶನನ ಮಾಡಬೇಕು. ನಿಜವಾಗ್ಲೂ ಇಲ್ಲಿ ಹನುಮಂತನ ಸಾನ್ನಿಧ್ಯ ನಮಗೆ ಫೀಲ್ ಆಗ್ತದೆ. ಒಂಥರ ಭಯ ಇದೆ. ಅವರೇ ಹೇಳಿದ್ರು ಒಳಗಡೆ ಭಯ ಆಗತ್ತೆ ಅಂತ, ಅದು ಖಂಡಿತ ಆಗತ್ತೆ. ನನಗಂತೂ ಇವಾಗಲೂ ಭಯ ಆಗ್ತಾನೆ ಇದೆ.
ನೀವು ಅನುಕೂಲ ಇದ್ದಾಗ ಬನ್ನಿ. ಈ ಕಡೆ JP ನಗರ ಇಲ್ಲಿರೋರಿಗೆ Kanakpura ರೋಡಲ್ಲಿ ಬಂದ್ರಾಯ್ತು. ಆ ಕಡೆ ಬ್ಯಾಂಗ್ಳೂರು ಸೌತು ಇಲ್ಲ ಹೆಬ್ಬಾಳ ಆ ಸೈಡಲ್ಲಿರೋರು ನೈಸ್ ರೋಡ್ ಅನುಕೂಲ ಇದ್ದರೆ ಅಲ್ಲೂ Kanakpura ನೈಸ್ ರೋಡಲ್ಲಿ ಬಂದರೂ ಬರ್ಬೋದು.